ಸೊ ನೋಡಿ, ಇದೆ ಶಿವಲಿಂಗ. ಹಲೋ, ನಮಸ್ಕಾರ, welcome back to Jet Set. ಈ ದಿನ ನಾವು ಬೆಂಗಳೂರಿಂದ ಒಂದು Weekend trip ನೀವೆಲ್ಲಾದರೂ ಹೋಗಬೇಕು ಅಂತ ಅಂದಿದ್ರೆ ಇವತ್ತು ನಾನು ತೋರಿಸ್ತಿರುವಂಥ ಈ ಪ್ಲೇಸ್ಗೆ ಖಂಡಿತ ನೀವು ಹೋಗಿ, ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ಇದು ಸುಮಾರು ಬೆಂಗಳೂರಿಂದ ಒಂದು 100 ಕಿಲೋಮೀಟರ್ ದೂರದಲ್ಲಿದೆ. ಸೊ ಇವಾಗ ಆನ್ the way ನಾವು ಆಲ್ಮೋಸ್ಟ್ ಒಂದು ಆ ರೂಟಲ್ಲಿ ಇದ್ದೀವಿ. ಸೊ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ 3 ರಾಜ್ಯಗಳನ್ನು ಸೇರುವಂಥ ಒಂದು ಬೆಟ್ಟ, ಅದು Mallappa konda ಅಂತ. ಸೊ Mallappa konda ಇರೋದು ಆಂಧ್ರ ಗಡಿ ಪ್ರದೇಶದಲ್ಲಿ. ಆದರೆ ಆ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ನಮಗೆ 3 ರಾಜ್ಯಗಳು ಸಹ ಕಾಣಿಸುತ್ತೆ. ಸೊ ಈಗ ಆಲ್ಮೋಸ್ಟ್ ನಾವು ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಕ್ರಾಸ್ ಆಗಿ ಇವಾಗ ತಮಿಳ್ನಾಡಲ್ಲಿ ಇದ್ದೀವಿ. ಸೊ ಬನ್ನಿ, ಮುಂದೆ ನಿಮಗೆ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಏನೇನು ನಿಮಗೆ ಆ ದಾರಿಲಿ ಏನೇನು ಕಾಣಿಸೋದೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ Mallappa konda ಬೆಂಗಳೂರಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ನೀವು ಮಲ್ಲಪ್ಪ ಕೊಂಡಗೆ ಹೋಗೋ ಹಾಗಿದ್ರೆ ನೀವು 3 ಮಾರ್ಗದಲ್ಲಿ ನೀವು ಹೋಗ್ಬೋದು. ಒಂದು ಬಾಗಲೂರು, ಸರ್ಜಾಪುರ, ಬಾಗಲೂರು ಮತ್ತು Mallappa konda, ಅಥವಾ ಹೊಸೂರು ಬಾಗಲೂರು Mallappa konda, ಅಥವಾ ನೀವು ಹೊಸಕೋಟೆಗೆ ಹೋಗಿ ಚೆನ್ನೈ ಎಕ್ಸ್ಪ್ರೆಸ್ ನೀವು ತೊಗೊತೀರಾ ಅನ್ನೋ ಹಾಗಿದ್ರೆ ಸೊ ಅಲ್ಲಿಂದ ನೀವು KGF ತೊಗೊಂಡು KGFಇಂದ ರೈಟ್ ತೊಗೋಬೇಕಾಗತ್ತೆ. ಸೊ ಆ ರೂಟಲ್ಲಿ ಸಹ ಹೋಗ್ಬೋದು, ಅದು ನಿಮಗೆ ಕಮ್ಮಿ ಸಮಯ ಆಗುತ್ತೆ. ಈಗ ನಾವು ಹೋಗ್ತಾ ಇರೋದು ಸರ್ಜಾಪುರ ಬಾಗಲೂರು ಮಾರ್ಗವಾಗಿ ಡೈರೆಕ್ಟಾಗಿ ನಾವು ಮಲ್ಲಪ್ಪ ಕೊಂಡಗೆ ಹೋಗ್ತಾ ಇದ್ದೀವಿ. ನಮಗೆ ಇಲ್ಲಿಂದ ನಿಮಗೆ 2 ನಮಗೆ ಘಾಟ್ ಸೆಕ್ಷನ್ ಸಿಕ್ತು. ಈ ಘಾಟ್ ಸೆಕ್ಷನ್ ಆಲ್ಮೋಸ್ಟ್ ಒಂದು ನಿಮಗೆ ಒಂದು 30 ಕಿಲೋಮೀಟರ್ ನಿಮಗೆ ಫಾರೆಸ್ಟ್ ಏರಿಯಾ ಸಿಗುತ್ತೆ. ನಮಗೆ ನವಿಲುಗಳೆಲ್ಲ ತುಂಬ ಕಾಣಿಸ್ತು. ಅಲ್ಲಿ ಎಲಿಫೆಂಟ್ ಕ್ರಾಸಿಂಗ್ ಎಲ್ಲ ಅಂತ ಹಾಕಿದ್ದಾರೆ, ಬಟ್ ಎಲ್ಲೂ ಎಲಿಫೆಂಟ್ಸ್ ನಮಗೆ ಕಾಣಿಸ್ಲಿಲ್ಲ. ಸೊ ಈ ರೋಡ್ ಸಹ ತುಂಬ ಚೆನ್ನಾಗಿದೆ. ಅದೇ ರೀತಿ ಏನಂದರೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ ನಿಮಗೆ. ಸಿದ್ದಿ ಕ್ರಾಸ್ ಆದಮೇಲೆ ನಿಮಗೆ ಡೀಪ್ ಫಾರೆಸ್ಟ್ ಸಿಗುತ್ತೆ. ಆ ಡೀಪ್ ಫಾರೆಸ್ಟಲ್ಲಿ ನೀವು ಡ್ರೈವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಂಪ್ಲೀಟ್ ನಿಮಗೆ ಗ್ರೀನರಿ ಕಾಣಿಸುತ್ತೆ. ಅಲ್ಲಿಂದ ನೀವು ಡ್ರೋನ್ ಶಾಟ್ ತೊಗೊತೀರಾ ಅನ್ನೋ ಹಾಗಿದ್ರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನಿಮಗೆ ಫೋಟೋ ಶೂಟ್ ಮಾಡಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಆ ರೂಟಲ್ಲಿ ಸಹ ಹೋಗಿ. ನನ್ನ ಸಜೆಷನ್ ಏನು ಅಂದರೆ, ನೀವು ಹೋಗುವಾಗ ಬಾಗ್ಲೂರು ಮಾರ್ಗವಾಗಿ ಹೋಗಿ. ಸೊ ನಿಮಗೆ ಮಾರ್ನಿಂಗ್ ಟೈಮಲ್ಲಿ ಆ ಕಾಡಿನ ವ್ಯೂ ಎಲ್ಲ ನೀವು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಎಂಜಾಯ್ ಮಾಡಿ. ಬರುವಾಗ ಮಾತ್ರ ನೀವು ಬೇಕಾದರೆ KGF ಮೇಲೆ ಬಂದು ಚೆನ್ನೈ ಎಕ್ಸ್ಪ್ರೆಸ್ ತೊಗೊಂಡು ಡೈರೆಕ್ಟಾಗಿ ನೀವು ಬೆಂಗಳೂರಿಗೆ ಬನ್ನಿ, ನಿಮಗೆ ಸಮಯ ಉಳಿಯುತ್ತೆ. ಮತ್ತು ಇನ್ನೊಂದೇನಂತಂದರೆ ನಿಮಗೆ ಬಾಗ್ಲೂರು ಆದಮೇಲೆ ನಿಮಗೆ ಅಷ್ಟೊಂದು ರೆಸ್ಟೋರೆಂಟ್ ಸಿಗೋದಿಲ್ಲ. ಸೊ ಏನಾದರೂ ನಿಮಗೆ ಪೆಟ್ರೋಲ್ ಹಾಕ್ಸ್ಕೋಬೇಕು ಅಥವಾ ನೀವು ಏನೇನೋ ರೆಸ್ಟೋರೆಂಟಲ್ಲಿ ಊಟ ಗೀಟ ಏನಾದ್ರು ಮಾಡಬೇಕು, ಸ್ನ್ಯಾಕ್ಸ್ ಏನಾದ್ರು ತೊಗೋಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ಈ ಬಾಗ್ಲೂರಲ್ಲೇ ನೀವು ತೊಗೊಂಬಿಡಿ. ಆಮೇಲೆ ನಿಮಗೆ ಯಾವುದೇ ರೆಸ್ಟೋರೆಂಟ್ ಸಿಗೋದಿಲ್ಲ. ಸೊ ಇದು ಗಮನದಲ್ಲಿರಲಿ.
ನೋಡಿ, ನಿಮಗೆ ಅಲ್ಲಿ ಮೇಲ್ಗಡೆ ಒಂದು ಬೆಟ್ಟ ಕಾಣಿಸ್ತಾ ಇದೆ, ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟದ ಮೇಲೆ ನಿಮಗೆ ಶಿವಲಿಂಗ ಕಾಣಿಸ್ತಾ ಇದೆ. ಲೈಟಾಗಿ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನನಗೆ. ಸೊ ಅಲ್ಲೇ ಅದೇ Mallappa konda. ಇವಾಗ ನಾವು ಅಲ್ಲಿಗೆ ಹೋಗ್ಬೇಕು. ಇನ್ನ ಇಲ್ಲಿಂದ ಒಂದು 7 ಕಿಲೋಮೀಟರ್ ತೋರಿಸ್ತಾ ಇದ್ದಾರೆ ಅಲ್ಲಿ ಮೇಲೆ ಹೋಗೋದಕ್ಕೆ. ನೀವು ಫಾರೆಸ್ಟ್ ಎಲ್ಲ ಕ್ರಾಸ್ ಆದಮೇಲೆ ನಿಮಗೆ ತಾಲೂರು ಮತ್ತು ಸಂಗನಪಲ್ಲಿ ಅಂತ ಒಂದು ಊರು ಸಿಗುತ್ತೆ. ಆ ಊರ ಹತ್ರ ನೀವು ಲೆಫ್ಟ್ ತೊಗೋಬೇಕಾಗುತ್ತೆ. ಸೊ ಲೆಫ್ಟ್ ತೊಗೊಂಡ್ರೆ ಡೈರೆಕ್ಟಾಗಿ ನಿಮಗೆ ಮಲ್ಲಪ್ಪ ಕೊಂಡಗೆ ದಾರಿ ಸಿಗುತ್ತೆ. ನಿಮಗೆ ಆ ಸರ್ಕಲಿಂದ ಮಲ್ಲಪ್ಪ ಕೊಂಡಗೆ ಸುಮಾರು 6 ಕಿಲೋಮೀಟ್ರ್ ದೂರ ಇದೆ. ನಿಮಗೆ 6 ಕಿಲೋಮೀಟ್ರು ಬೆಟ್ಟದವರೆಗೂ ನಿಮಗೆ ರೋಡ್ ತುಂಬ ಚೆನ್ನಾಗಿದೆ. ಸೊ ನೀವು ಬೈಕಲ್ಲಾದರೂ ಹೋಗ್ಬೋದು, ಕಾರಲ್ಲಾದರೂ ಹೋಗ್ಬೋದು. ಸೊ ನಿಮಗೆ ಡ್ರೈವ್ ಮಾಡಲಿಕ್ಕೆ ಏನು ಕಷ್ಟ ಅನಿಸೋದಿಲ್ಲ. ಒಂದು ವೇಳೆ ನೀವು ಕಾರಲ್ಲಿ ಹೋಗ್ತೀರ ಅನ್ನೋ ಹಾಗಿದ್ರೆ ನಿಮಗೆ ಟೋಟಲ್ 13 ಏರ್ಪಿನ್ ಬೆಂಡ್ ಸಿಗುತ್ತೆ. ಸೊ ಡ್ರೈವ್ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗೋದಿಲ್ಲ, ಈಸಿಯಾಗಿ ಡ್ರೈವ್ ಮಾಡ್ಬೋದು. ಯಾರಾದರೂ ಬಿಗಿನರ್ಸ್ ಇದ್ದರೂ ಸಹ ಅವರು ಸಹ ಡ್ರೈವ್ ಮಾಡ್ಬೋದು. ಅಂಥ ಕಷ್ಟ ಅಂತ ಏನೂ ಅನಿಸೋದಿಲ್ಲ. ಆ್ಯಕ್ಚುಲಿ ನೀವು ನನ್ನ ಈ ವಿಡಿಯೋನ ಕಡೆವರೆಗೂ ನೋಡಿ, ಯಾಕಂದರೆ ಬರೋ ಟೈಮಲ್ಲಿ ಈ ವ್ಯೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಘಾಟ್ ಸೆಕ್ಷನ್ ಇದೆಯಲ್ಲ, ಈ ಏರ್ಪಿನ್ ಬೆಂಡ್ಸ್ 13 ಏರ್ಪಿನ್ ಬೆಂಡ್ಸ್ ಏನಿದೆ ಮೇಲಿಂದ ಬರುವಾಗ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕಾಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮ ಹತ್ರ ಏನಾದರೂ ಡ್ರೋನ್ ಇದ್ದರೆ ಖಂಡಿತವಾಗಿ ಇಲ್ಲಿ ಒಂದು ಡ್ರೋನ್ ಶಾಟ್ ತೊಗೊಳೋದನ್ನ ಮಿಸ್ ಮಾಡಬೇಡಿ, ಯಾಕಂದರೆ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಮೇಲೆಯಿಂದ. ನಾನು ಫಸ್ಟೇ ಹೇಳ್ದಂಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ನಾವು ಆ ಕಡೆಯಿಂದ ಬರೋ ಟೈಮಲ್ಲಿ ಈ ಪ್ಲೇಸ್ನ ನೆನ್ಪಿಟ್ಕೊಳ್ಳಿ. ಯಾಕಂದರೆ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ನಿಮಗೆ ಆ ಕಡೆನೂ ಪೂರ್ತಿ ಡೀಪ್ ಕಾಣಿಸುತ್ತೆ, ಈ ಕಡೆ ಪೂರ್ತಿ ಡೀಪು, ಮಧ್ಯದಲ್ಲಿ ಬೆಟ್ಟ, ಬೆಟ್ಟದ ಮೇಲೆ ರೋಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಪ್ಲೇಸ್ನ ಮಿಸ್ ಮಾಡಬೇಡಿ.
ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಈ ಬೆಟ್ಟದಲ್ಲಿ ಸಿಗುವಂಥ 13ನೇ ಮತ್ತು ಕಡೆಯ ಏರ್ಪಿನ್ ಬೆಂಡ್ ಇದು. ಸೊ ಇಲ್ಲೇ ನಿಮಗೆ ಮೇಲೆ ಪಾರ್ಕಿಂಗ್ ಸಹ ಮಾಡ್ಬೋದು. ನಿಮಗೆ ವಿಶಾಲವಾದ ಜಾಗ ಇದೆ, ನೀವು ಎಲ್ಲಿ ಬೇಕಾದರೂ ಪಾರ್ಕಿಂಗ್ ಮಾಡ್ಬೋದು. ನಿಮಗೆ ಬೆಟ್ಟದ ಮೇಲೆ ಮಲ್ಲೇಶ ಸ್ವಾಮಿ ದೇವಸ್ಥಾನ ಸಹ ನೀವು ನೋಡ್ಬೋದು. ನೋಡಿ, ಇಲ್ಲಿ ನಿಮಗೆ ರಥ ಕಾಣಿಸ್ತಿದೆ. ಇವಾಗ ರೀಸೆಂಟಾಗಿ 5 ಡೇಸ್ ಆಗಿದೆ ಶಿವರಾತ್ರಿ ಆಗಿ. ಇಲ್ಲಿ ರಥ ನೋಡ್ಬೋದು ನೀವು. ಬಂದರೆ ಇಲ್ಲಿಂದ ನೀವು ಆ ಶಿವಲಿಂಗ ಹತ್ರಕ್ಕೆ ಇಲ್ಲಿಂದ ನೀವು ಟ್ರೆಕ್ ಮಾಡ್ಕೊಂಡು ಮೇಲೆ ಹೋಗ್ಬೇಕಾಗತ್ತೆ. ಸೊ ಮೇಲೆ ಹೋಗೋಣ ಈಗ.
ಎಷ್ಟು ದೂರ ಇದೆ?
ನೀವು ಕೆಳಗಡೆ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಮೇಲೆ ಸ್ವಲ್ಪ ದೂರ ಟ್ರೆಕ್ ಮಾಡ್ಕೊಂಡು ಮೇಲೆ ಹೋಗಬೇಕು. ಅಲ್ಲಿ ಶಿವಲಿಂಗ ಇದೆ. ಸೊ ಇವಾಗ ಶಿವಲಿಂಗ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸ್ಲಿಪ್ಪರಿ ಇದೆ, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ಬೇಕು ಮೇಲೆ. ಸೊ ನೋಡಿ, ಇದೆ ಶಿವಲಿಂಗ. ಇವಾಗ ನಾವು ಅಲ್ಲಿ ಮೇಲೆ ಹೋಗ್ಬೇಕು. ಇಲ್ಲಿ ತುಂಬ ಜಾಸ್ತಿ ಕೋತಿಗಳಿದೆ, ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ. ನಿಮ್ಮ ಬ್ಯಾಗು, ತಿನ್ನೋ ಐಟಮ್ಸ್ ಏನಾದರೂ ಇದ್ದರೆ ಸ್ವಲ್ಪ ಕೇರ್ಫುಲ್ ಆಗಿರಿ.
ಸೊ ಇದಾಗಿತ್ತು ನಿಮಗೆ Mallappa konda ವ್ಯೂ. ಸೊ ಮೇಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಕೆಳಗೆ ಹೋಗುವಂಥ ಸಮಯ. ಇವಾಗ ಬನ್ನಿ ಹಾಗೆ ಕೆಳಗೆ ಹೋಗೋಣ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ, ನಾನು ಹೇಳ್ದಂಗೆ ನಿಮಗೆ ವ್ಯೂ ತೋರಿಸ್ತೀನಿ ನಾನು. ಸೊ ನನ್ನ ಕ್ಯಾಮ್ರಾದಲ್ಲಿ ನಿಮಗೆ ಯಾವ ರೀತಿ ಕಾಣಿಸೋದು ಆ ರೀತಿ ತೋರಿಸ್ತೀನಿ. ಇಲ್ಲಿ ಹೆಚ್ಚಾಗಿ ಕಾಡು ಮಲ್ಲಿಗೆ ಅಥವಾ ಸೂಜಿ ಮಲ್ಲಿಗೆ ಏನಂತಾರೆ, ತುಂಬ ಹೂಗಳು ನೋಡಿದ್ವಿ ನಾವು. ಅಲ್ಲಿ ತುಂಬ ಜನ ಹರಕೆಗಳು ಅವ್ರು ಇವ್ರು ಕಟ್ಕೊಂಡವರೆಲ್ಲ ಅಲ್ಲಿ ಏನೇನು ಕಲ್ಲುಗಳೆಲ್ಲ ಇಟ್ಟಿದ್ರು. ಆ ದೇವಸ್ಥಾನದ ಪಕ್ಕದಲ್ಲೇ ಕಳೆಪುರಿ, ಮಿಕ್ಚರು, ಸ್ನ್ಯಾಕ್ಸು, ಹೀಗೆ ಅನೇಕ ಐಟಮ್ಸ್ಗಳು ಅಲ್ಲಿ ತುಂಬ ಇತ್ತು, ತಿನ್ನೋ ಐಟಮ್ಸು. ಸೊ ಅದನ್ನು ಟೇಸ್ಟ್ ಮಾಡಿದ್ವಿ. ಸೊ ಇಲ್ಲಿಂದ ನಾವು ಕೆಳಗಡೆ ಹೋಗುವಂಥ ಸಮಯ. ಹೀಗೆ ನೀವು ಡ್ರೈವ್ ಮಾಡ್ಕೊಂಡು ಹೋಗುವಾಗ ಫೋಟೋ ಶೂಟ್ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂದು ಪಾಯಿಂಟ್ ಹೇಳಿದೆ ಅಲ್ವಾ, ಆ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ ನಿಮಗೆ. ಅಲ್ಲಿ ಫೋಟೋ ಶೂಟ್ ಮಾಡಿದ್ರೆ ನಿಮಗೆ ಎರಡೂ ಕಡೆ ನಿಮಗೆ ತುಂಬ ಡೀಪ್ ಕಾಣಿಸುತ್ತೆ. ನೋಡಿ, ನಾನು ಹೇಳಿದಂಥ ಜಾಗ ಇದೆ. ಸೊ ಇಲ್ಲಿ ನಿಮಗೆ ಮಧ್ಯದಲ್ಲಿ ರೋಡ್ ಕಾಣಿಸ್ತಿದೆ, ಆ ಕಡೆ ನಿಮಗೆ ವ್ಯೂ ಕಾಣಿಸುತ್ತೆ, ಈ ಕಡೆ ಲೆಫ್ಟ್ ಸೈಡಲ್ಲೂ ನಿಮಗೆ ವ್ಯೂ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಸೊ ಆ ವ್ಯೂ ಮಿಸ್ ಮಾಡಬೇಡಿ ನೀವು ಬರುವಾಗ. ಇದಾಗಿತ್ತು ಮಲ್ಲಪ್ಪ ಕೊಂಡದ ವಿಡಿಯೋ. ಸೊ I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.